ನೋಡಿ, ಒಂದು ಕಡೆ ಈ ರೀತಿಯಾಗಿ ಹೇಳಿಕೆಗಳು, ಅದಕ್ಕೆ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. yatnal ಅವರು bjpಗೆ ವಾಪಸ್ ಬಂದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಈಗ ಬಸನಗೌಡ ಪಾಟೀಲ್ yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ v somanna ಅವರು. yatnal ಸಮಾಧಾನವಾಗಿದ್ರೆ ಎಲ್ಲವೂ ಸಿಗುತ್ತೆ, ಅವರು ಬರುವ ಬಗ್ಗೆ ಪಕ್ಷ ತೀರ್ಮಾನವನ್ನ ಮಾಡುತ್ತೆ, ಗೌರವಯುತವಾಗಿ yatnal ಅವರು ಬಂದ್ರೆ ಉತ್ತಮ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಕೇಂದ್ರ ಸಚಿವ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಥಳ ಅಪ್ಪ ಒಂದು, ಇದೊಂದು ಪವಿತ್ರವಾದ ಸ್ಥಳ. ಆ ಎಲ್ಲ ಕಾರಣದಲ್ಲಿ ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಆದ್ಯತೆ ಕೊಡಬೇಕು ಕೊಡೋಣ. ಭಗವಂತ ಎಲ್ಲರ ಪರದಲ್ಲಿದ್ದಾನೆ. ಸೋಮಣ್ಣ ಈಗಾಗಲೇ ಇವೆಲ್ಲವನ್ನು ಕೂಡ ಮೆಟ್ಟಿ ಎಲ್ಲ ಒಂದು ಕಡೆ ಭಗವಂತನ ಆಶೀರ್ವಾದದಿಂದ ಭಾರತ ಸರ್ಕಾರದ ಮಂತ್ರಿ ಆಗಿದ್ದಾರೆ. ಯಡಿಯೂರಪ್ಪನವರು ಕೂಡ ನಮ್ಮ ಒಬ್ಬ ಹಿರಿಯ ನಾಯಕರು. yatnal ಅವ್ರಿಗೆ ಸ್ವಲ್ಪ ಹಿಂದಾಗಿದೆ. ನಾವು ಯಾರು ಕೂಡ ಅದಕ್ಕೋಸ್ಕರವಾಗಿ ಏನೆಲ್ಲ ಮಾತನಾಡೋದನ್ನು ಕಡಿಮೆ ಮಾಡಿ ಪಕ್ಷದ ಸಂದೇಶ, ಪಕ್ಷದ ಸೂಚನೆ, ಇದಕ್ಕೆ ನಾವು ಸೀಮಿತವಾಗಿ ಕೆಲಸ ಮಾಡೋಣ. ಭಾರತ ದೇಶದ ಇತಿಹಾಸದಲ್ಲಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಯಲ್ಲಿ ಮೂರನೇ ಬಾರಿಗೆ ಅವರು ಪ್ರಧಾನಿಗಳಾಗಿ ಅವ್ರು ಕೊಡ್ತಾ ಇರ್ತಕ್ಕಂಥ ಕೊಡುಗೆಯನ್ನು ದೇಶಕ್ಕೆ ಸಮರ್ಪಣೆ ಮಾಡೋಣ. ಅದಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡೋದು ಬೇಡ. ನಾನು ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಪುಣ್ಯದ ಸ್ಥಳದಲ್ಲಿ, ಪವಿತ್ರವಾದ ಸ್ಥಳದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ನಡೆಯುವಾಗ ಇಂಥವೆಲ್ಲಕ್ಕೂ ಕೂಡ
ನೋಡಿ, ಒಂದು ಕಡೆ ಈ ರೀತಿಯಾಗಿ ಹೇಳಿಕೆಗಳು, ಅದಕ್ಕೆ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. yatnal ಅವರು bjpಗೆ ವಾಪಸ್ ಬಂದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಈಗ ಬಸನಗೌಡ ಪಾಟೀಲ್ yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ v somanna ಅವರು. yatnal ಸಮಾಧಾನವಾಗಿದ್ರೆ ಎಲ್ಲವೂ ಸಿಗುತ್ತೆ, ಅವರು ಬರುವ ಬಗ್ಗೆ ಪಕ್ಷ ತೀರ್ಮಾನವನ್ನ ಮಾಡುತ್ತೆ, ಗೌರವಯುತವಾಗಿ yatnal ಅವರು ಬಂದ್ರೆ ಉತ್ತಮ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಕೇಂದ್ರ ಸಚಿವ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಥಳ ಅಪ್ಪ ಒಂದು, ಇದೊಂದು ಪವಿತ್ರವಾದ ಸ್ಥಳ. ಆ ಎಲ್ಲ ಕಾರಣದಲ್ಲಿ ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಆದ್ಯತೆ ಕೊಡಬೇಕು ಕೊಡೋಣ. ಭಗವಂತ ಎಲ್ಲರ ಪರದಲ್ಲಿದ್ದಾನೆ. ಸೋಮಣ್ಣ ಈಗಾಗಲೇ ಇವೆಲ್ಲವನ್ನು ಕೂಡ ಮೆಟ್ಟಿ ಎಲ್ಲ ಒಂದು ಕಡೆ ಭಗವಂತನ ಆಶೀರ್ವಾದದಿಂದ ಭಾರತ ಸರ್ಕಾರದ ಮಂತ್ರಿ ಆಗಿದ್ದಾರೆ. ಯಡಿಯೂರಪ್ಪನವರು ಕೂಡ ನಮ್ಮ ಒಬ್ಬ ಹಿರಿಯ ನಾಯಕರು. yatnal ಅವ್ರಿಗೆ ಸ್ವಲ್ಪ ಹಿಂದಾಗಿದೆ. ನಾವು ಯಾರು ಕೂಡ ಅದಕ್ಕೋಸ್ಕರವಾಗಿ ಏನೆಲ್ಲ ಮಾತನಾಡೋದನ್ನು ಕಡಿಮೆ ಮಾಡಿ ಪಕ್ಷದ ಸಂದೇಶ, ಪಕ್ಷದ ಸೂಚನೆ, ಇದಕ್ಕೆ ನಾವು ಸೀಮಿತವಾಗಿ ಕೆಲಸ ಮಾಡೋಣ. ಭಾರತ ದೇಶದ ಇತಿಹಾಸದಲ್ಲಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಯಲ್ಲಿ ಮೂರನೇ ಬಾರಿಗೆ ಅವರು ಪ್ರಧಾನಿಗಳಾಗಿ ಅವ್ರು ಕೊಡ್ತಾ ಇರ್ತಕ್ಕಂಥ ಕೊಡುಗೆಯನ್ನು ದೇಶಕ್ಕೆ ಸಮರ್ಪಣೆ ಮಾಡೋಣ. ಅದಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡೋದು ಬೇಡ. ನಾನು ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಪುಣ್ಯದ ಸ್ಥಳದಲ್ಲಿ, ಪವಿತ್ರವಾದ ಸ್ಥಳದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ನಡೆಯುವಾಗ ಇಂಥವೆಲ್ಲಕ್ಕೂ ಕೂಡ.
ನೋಡಿ, ಒಂದು ಕಡೆ ಈ ರೀತಿಯಾಗಿ ಹೇಳಿಕೆಗಳು, ಅದಕ್ಕೆ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. yatnal ಅವರು bjp ಗೆ ವಾಪಸ್ ಬಂದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಈಗ ಬಸನಗೌಡ ಪಾಟೀಲ್ yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ v somanna ಅವರು. yatnal ಸಮಾಧಾನವಾಗಿದ್ರೆ ಎಲ್ಲವೂ ಸಿಗುತ್ತೆ, ಅವರು ಬರುವ ಬಗ್ಗೆ ಪಕ್ಷ ತೀರ್ಮಾನವನ್ನ ಮಾಡುತ್ತೆ, ಗೌರವಯುತವಾಗಿ yatnal ಅವರು ಬಂದ್ರೆ ಉತ್ತಮ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಕೇಂದ್ರ ಸಚಿವ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಥಳ ಅಪ್ಪ ಒಂದು, ಇದೊಂದು ಪವಿತ್ರವಾದ ಸ್ಥಳ. ಆ ಎಲ್ಲ ಕಾರಣದಲ್ಲಿ ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಆದ್ಯತೆ ಕೊಡಬೇಕು ಕೊಡೋಣ. ಭಗವಂತ ಎಲ್ಲರ ಪರದಲ್ಲಿದ್ದಾನೆ. ಸೋಮಣ್ಣ ಈಗಾಗಲೇ ಇವೆಲ್ಲವನ್ನು ಕೂಡ ಮೆಟ್ಟಿ ಎಲ್ಲ ಒಂದು ಕಡೆ ಭಗವಂತನ ಆಶೀರ್ವಾದದಿಂದ ಭಾರತ ಸರ್ಕಾರದ ಮಂತ್ರಿ ಆಗಿದ್ದಾರೆ. ಯಡಿಯೂರಪ್ಪನವರು ಕೂಡ ನಮ್ಮ ಒಬ್ಬ ಹಿರಿಯ ನಾಯಕರು. yatnal ಅವ್ರಿಗೆ ಸ್ವಲ್ಪ ಹಿಂದಾಗಿದೆ. ನಾವು ಯಾರು ಕೂಡ ಅದಕ್ಕೋಸ್ಕರವಾಗಿ ಏನೆಲ್ಲ ಮಾತನಾಡೋದನ್ನು ಕಡಿಮೆ ಮಾಡಿ ಪಕ್ಷದ ಸಂದೇಶ, ಪಕ್ಷದ ಸೂಚನೆ, ಇದಕ್ಕೆ ನಾವು ಸೀಮಿತವಾಗಿ ಕೆಲಸ ಮಾಡೋಣ. ಭಾರತ ದೇಶದ ಇತಿಹಾಸದಲ್ಲಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಯಲ್ಲಿ ಮೂರನೇ ಬಾರಿಗೆ ಅವರು ಪ್ರಧಾನಿಗಳಾಗಿ ಅವ್ರು ಕೊಡ್ತಾ ಇರ್ತಕ್ಕಂಥ ಕೊಡುಗೆಯನ್ನು ದೇಶಕ್ಕೆ ಸಮರ್ಪಣೆ ಮಾಡೋಣ. ಅದಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡೋದು ಬೇಡ. ನಾನು ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಪುಣ್ಯದ ಸ್ಥಳದಲ್ಲಿ, ಪವಿತ್ರವಾದ ಸ್ಥಳದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ನಡೆಯುವಾಗ
ನೋಡಿ, ಒಂದು ಕಡೆ ಈ ರೀತಿಯಾಗಿ ಹೇಳಿಕೆಗಳು, ಅದಕ್ಕೆ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. yatnal ಅವರು bjp ಗೆ ವಾಪಸ್ ಬಂದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಈಗ ಬಸನಗೌಡ ಪಾಟೀಲ್ yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ v somanna ಅವರು. yatnal ಸಮಾಧಾನವಾಗಿದ್ರೆ ಎಲ್ಲವೂ ಸಿಗುತ್ತೆ, ಅವರು ಬರುವ ಬಗ್ಗೆ ಪಕ್ಷ ತೀರ್ಮಾನವನ್ನ ಮಾಡುತ್ತೆ, ಗೌರವಯುತವಾಗಿ yatnal ಅವರು ಬಂದ್ರೆ ಉತ್ತಮ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಕೇಂದ್ರ ಸಚಿವ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಥಳ ಅಪ್ಪ ಒಂದು, ಇದೊಂದು ಪವಿತ್ರವಾದ ಸ್ಥಳ. ಆ ಎಲ್ಲ ಕಾರಣದಲ್ಲಿ ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಆದ್ಯತೆ ಕೊಡಬೇಕು ಕೊಡೋಣ. ಭಗವಂತ ಎಲ್ಲರ ಪರದಲ್ಲಿದ್ದಾನೆ. ಸೋಮಣ್ಣ ಈಗಾಗಲೇ ಇವೆಲ್ಲವನ್ನು ಕೂಡ ಮೆಟ್ಟಿ ಎಲ್ಲ ಒಂದು ಕಡೆ ಭಗವಂತನ ಆಶೀರ್ವಾದದಿಂದ ಭಾರತ ಸರ್ಕಾರದ ಮಂತ್ರಿ ಆಗಿದ್ದಾರೆ. ಯಡಿಯೂರಪ್ಪನವರು ಕೂಡ ನಮ್ಮ ಒಬ್ಬ ಹಿರಿಯ ನಾಯಕರು. yatnal ಅವ್ರಿಗೆ ಸ್ವಲ್ಪ ಹಿಂದಾಗಿದೆ. ನಾವು ಯಾರು ಕೂಡ ಅದಕ್ಕೋಸ್ಕರವಾಗಿ ಏನೆಲ್ಲ ಮಾತನಾಡೋದನ್ನು ಕಡಿಮೆ ಮಾಡಿ ಪಕ್ಷದ ಸಂದೇಶ, ಪಕ್ಷದ ಸೂಚನೆ, ಇದಕ್ಕೆ ನಾವು ಸೀಮಿತವಾಗಿ ಕೆಲಸ ಮಾಡೋಣ. ಭಾರತ ದೇಶದ ಇತಿಹಾಸದಲ್ಲಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಯಲ್ಲಿ ಮೂರನೇ ಬಾರಿಗೆ ಅವರು ಪ್ರಧಾನಿಗಳಾಗಿ ಅವ್ರು ಕೊಡ್ತಾ ಇರ್ತಕ್ಕಂಥ ಕೊಡುಗೆಯನ್ನು ದೇಶಕ್ಕೆ ಸಮರ್ಪಣೆ ಮಾಡೋಣ. ಅದಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡೋದು ಬೇಡ. ನಾನು ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಪುಣ್ಯದ ಸ್ಥಳದಲ್ಲಿ, ಪವಿತ್ರವಾದ ಸ್ಥಳದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ನಡೆಯುವಾಗ ಇಂಥವೆಲ್ಲಕ್ಕೂ ಕೂಡ.
ನೋಡಿ, ಒಂದು ಕಡೆ ಈ ರೀತಿಯಾಗಿ ಹೇಳಿಕೆಗಳು, ಅದಕ್ಕೆ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. yatnal ಅವರು bjp ಗೆ ವಾಪಸ್ ಬಂದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಈಗ ಬಸನಗೌಡ ಪಾಟೀಲ್ yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ v somanna ಅವರು. yatnal ಸಮಾಧಾನವಾಗಿದ್ರೆ ಎಲ್ಲವೂ ಸಿಗುತ್ತೆ, ಅವರು ಬರುವ ಬಗ್ಗೆ ಪಕ್ಷ ತೀರ್ಮಾನವನ್ನ ಮಾಡುತ್ತೆ, ಗೌರವಯುತವಾಗಿ yatnal ಅವರು ಬಂದ್ರೆ ಉತ್ತಮ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಕೇಂದ್ರ ಸಚಿವ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಥಳ ಅಪ್ಪ ಒಂದು, ಇದೊಂದು ಪವಿತ್ರವಾದ ಸ್ಥಳ. ಆ ಎಲ್ಲ ಕಾರಣದಲ್ಲಿ ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಆದ್ಯತೆ ಕೊಡಬೇಕು ಕೊಡೋಣ. ಭಗವಂತ ಎಲ್ಲರ ಪರದಲ್ಲಿದ್ದಾನೆ. ಸೋಮಣ್ಣ ಈಗಾಗಲೇ ಇವೆಲ್ಲವನ್ನು ಕೂಡ ಮೆಟ್ಟಿ ಎಲ್ಲ ಒಂದು ಕಡೆ ಭಗವಂತನ ಆಶೀರ್ವಾದದಿಂದ ಭಾರತ ಸರ್ಕಾರದ ಮಂತ್ರಿ ಆಗಿದ್ದಾರೆ. ಯಡಿಯೂರಪ್ಪನವರು ಕೂಡ ನಮ್ಮ ಒಬ್ಬ ಹಿರಿಯ ನಾಯಕರು. yatnal ಅವ್ರಿಗೆ ಸ್ವಲ್ಪ ಹಿಂದಾಗಿದೆ. ನಾವು ಯಾರು ಕೂಡ ಅದಕ್ಕೋಸ್ಕರವಾಗಿ ಏನೆಲ್ಲ ಮಾತನಾಡೋದನ್ನು ಕಡಿಮೆ ಮಾಡಿ ಪಕ್ಷದ ಸಂದೇಶ, ಪಕ್ಷದ ಸೂಚನೆ, ಇದಕ್ಕೆ ನಾವು ಸೀಮಿತವಾಗಿ ಕೆಲಸ ಮಾಡೋಣ. ಭಾರತ ದೇಶದ ಇತಿಹಾಸದಲ್ಲಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆಯಲ್ಲಿ ಮೂರನೇ ಬಾರಿಗೆ ಅವರು ಪ್ರಧಾನಿಗಳಾಗಿ ಅವ್ರು ಕೊಡ್ತಾ ಇರ್ತಕ್ಕಂಥ ಕೊಡುಗೆಯನ್ನು ದೇಶಕ್ಕೆ ಸಮರ್ಪಣೆ ಮಾಡೋಣ. ಅದಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡೋದು ಬೇಡ. ನಾನು ಒಂದು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಪುಣ್ಯದ ಸ್ಥಳದಲ್ಲಿ, ಪವಿತ್ರವಾದ ಸ್ಥಳದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ನಡೆಯುವಾಗ ಇಂಥವೆಲ್ಲಕ್ಕೂ ಕೂಡ.
ನೋಡಿ, ಒಂದು ಕಡೆ ಈ ರೀತಿಯಾಗಿ ಹೇಳಿಕೆಗಳು, ಅದಕ್ಕೆ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರ ಸಚಿವರಾಗಿರುವಂತಹ v somanna ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. yatnal ಅವರು bjp ಗೆ ವಾಪಸ್ ಬಂದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಈಗ ಬಸನಗೌಡ ಪಾಟೀಲ್ yatnal ಅವರ ಉಚ್ಚಾಟನೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ v somanna ಅವರು. yatnal ಸಮಾಧಾನವಾಗಿದ್ರೆ ಎಲ್ಲವೂ ಸಿಗುತ್ತೆ, ಅವರು ಬರುವ